ದಿನ ಬೆಳಗಾದರೆ ಸಾಕು, ಬೆಂಗಳೂರು ಮಹಾನಗರದಲ್ಲಿ ಅಪಘಾತದ ಸುದ್ದಿಗಳು ಒಂದರ ಮೇಲೆ ಒಂದರಂತೆ ಹೊರಬೀಳುತ್ತವೆ. ಪಾಟ್ ಹೋಲ್, ಸಿಗ್ನಲ್ ಸಮಸ್ಯೆ, ಕಿಡಿಗೇಡಿಗಳ ವಿಕೃತಿ, ಸಂಚಾರ ನಿಯಮಗಳ ಕುರಿತು ಜ್ಞಾನದ ಕೊರತೆಗಳಿಂದ ನಿತ್ಯವೂ ಆಕ್ಸಿಡೆಂಟ್ ನಡೀತಾನೇ ಇವೆ. ಸದ್ಯದ ಪರಿಸ್ಥಿತಿಯಲ್ಲಿ ಸರಣಿ ಅಪಘಾತಗಳಿಗೆ ಬ್ರೇಕ್ ಬೀಳುವ ಯಾವುದೇ ಉಪಾಯ ಇಲ್ಲ. ಆಘಾತಕಾರಿ ವಿಚಾರ ಏನಂದ್ರೆ, ಕಳೆದ 4 ವರ್ಷಗಳಲ್ಲಿ ಬಿಎಂಟಿಸಿ ಬಸ್ಗೆ 120 ಜನರು ಸಾವನ್ನಪ್ಪಿದ್ದಾರೆ. ಅತಿ ವೇಗದ ಚಾಲನೆಯ ದೃಶ್ಯ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡದೆ ಮುನ್ನುಗ್ಗೋದು, ಮಿರರ್ಗಳ ಸಮಸ್ಯೆಯಿಂದ ಅಪಘಾತ ಸಂಭವಿಸುತ್ತವೆ ಎಂಬ ವಿಚಾರಗಳು ಬೆಳಕಿಗೆ ಬಂದಿವೆ. ಕಾರಣ 1, ಅತಿ ವೇಗದ ಸಂಚಾರ. ಕೆಲ ಬಿಎಂಟಿಸಿ ಡ್ರೈವರ್ಗಳು ನಗರದ ಜನರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಿರೋದಂತೂ ಸಾಬೀತಾಗಿದೆ. Majestic, Chalukya Circle, KR Circle, Town Hall, JC ರೋಡ್ಗೆ ಅನೇಕ ಡೇಂಜರ್ ಆಗಿರುವ ಸರ್ಕಲ್ಗಳಲ್ಲಿ ಬಿಎಂಟಿಸಿ ಡ್ರೈವರ್ಗಳು ಮನಸೋ ಇಚ್ಛೆ ಡ್ರೈವ್ ಮಾಡಿಕೊಂಡು ಹೋಗ್ತಿರೋದು ಕಂಡು ಬಂದಿದೆ. ಇತರೆ ಸವಾರರನ್ನು ಲೆಕ್ಕಿಸದೆ ಮುನ್ನುಗ್ಗಿಸಿಕೊಂಡು ಹೋಗೋದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಇದು ಬಿಎಂಟಿಸಿ ಬಸ್ಗಳ ಅಪಘಾತಕ್ಕೆ ಮೊದಲ ಕಾರಣವಾಗಿದೆ. ಕಾರಣ 2, ಸಣ್ಣ ಮಿರರ್. ಇನ್ನೊಂದು ವಿಚಾರ ಏನಂದ್ರೆ, ಬಿಎಂಟಿಸಿ ಬಸ್ಗಳಿಗೆ ಸೈಡ್ ಮಿರರ್ ಸಮಸ್ಯೆ ಇದೆ. ಅಪಘಾತಕ್ಕೆ ಒಳಗಾಗುತ್ತಿರುವ ಬಹುತೇಕ ಬಸ್ಗಳು ಹಳೆಯದ್ದಾಗಿವೆ. ಈ ಬಸ್ಗಳಲ್ಲಿ ಸಣ್ಣ ಗಾತ್ರದ ಮಿರರ್ಗಳು ಇವೆ. ಕಾರು, ಆಟೋಗಳಲ್ಲಿರುವಷ್ಟು ಸಣ್ಣದಾಗಿರುವ ಕನ್ನಡಿಯನ್ನ ಅಳವಡಿಸಲಾಗಿದೆ. ಇದು ಡ್ರೈವಿಂಗ್ಗೆ ಭಾರಿ ಸಮಸ್ಯೆ ಆಗುತ್ತಿದೆ. ಹಿಂದಿನಿಂದ ಬರುವ ವಾಹನ ಸರಿಯಾಗಿ ಕಾಣಿಸದೆ ಪರದಾಟ ನಡೆಸ್ತಿದ್ದಾರೆ. ಇದರಿಂದಲೂ ಕೂಡ ನಿತ್ಯ ಅಪಘಾತಗಳು ಸಂಭವಿಸುತ್ತವೆ. ಇದರ ಜೊತೆಗೆ ಬಿಎಂಟಿಸಿಯ ಹಳೆಯ ಕೆಲವು ಬಸ್ಗಳು ಡಕೋಟಾ ಎಕ್ಸ್ಪ್ರೆಸ್ಗಳಾಗಿವೆ. ಕೆಲವು ಬಸ್ಗಳ ಗೇರ್ಗಳನ್ನು ಹಗ್ಗದಿಂದ ಕಟ್ಟಲಾಗಿದೆ. ಬಸ್ಗಳಲ್ಲಿ ಗೇರ್, ಬ್ರೇಕ್ಗಳ ಕಂಡೀಷನ್ ಸರಿ ಇಲ್ಲದಿರೋದು ದೃಢಪಟ್ಟಿದೆ. ಇದು ಕೂಡ ಪರೋಕ್ಷವಾಗಿ ಆಕ್ಸಿಡೆಂಟ್ಗಳಿಗೆ ಕಾರಣವಾಗಿದೆ. ಯಾವ ವರ್ಷ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ? ಬಿಎಂಟಿಸಿ ಬಸ್ ಅಪಘಾತದಲ್ಲಿ ಸಾವನ್ನಪ್ಪುತ್ತಿರೋರ ಸಂಖ್ಯೆ ದೊಡ್ಡದೇ ಇದೆ. 2020ರಲ್ಲಿ 22 ಜನರು ಸಾವನ್ನಪ್ಪಿದ್ರೆ, 2021ರಲ್ಲಿ 27 ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. 2022ರಲ್ಲಿ 37, 2023ರಲ್ಲಿ 34 ಹಾಗೂ 2024ರಲ್ಲಿ ಈಗಾಗಲೇ 4 ಮಂದಿ ಸಾವನ್ನಪ್ಪಿದ್ದಾರೆ. ಚಾಲಕರ ನಿರ್ಲಕ್ಷ್ಯ, ಅತಿ ವೇಗ, ಬಸ್ಸಿನಲ್ಲಿರುವ ಕೆಲವು ಅನಾನುಕೂಲಗಳಿಂದ ಅಮಾಯಕರ ಉಸಿರು ನಿಂತು ಹೋಗ್ತಿದೆ. ಇನ್ನಾದರೂ ಸರ್ಕಾರ ಬಿಎಂಟಿಸಿ ಬಸ್ಗಳ ಸರಣಿ ಅಪಘಾತಗಳನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದೆ.